ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
Sir, Innova Crysta.
Sir, ಮಾಡಲ್ ಎಷ್ಟು?
Model 24.
Sir, ಸರ್, ಎಷ್ಟು ತಿಂಗಳಾಗಿದೆ ಗಾಡಿ ತೊಗೊಂಬಿಟ್ಟು?
ಬಂದಿರೋ ಗಾಡಿ. ಗಾಡಿ ತೊಗೊಂಡು 3 ತಿಂಗಳಾಗೈತಣ್ಣ.
ಸರ್, ಎಷ್ಟು ಓನರ್ ಇದೆ ಗಾಡಿ?
ಫಸ್ಟ್ನೇ ಓನರು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
6,000 ಕಿಲೋಮೀಟ್ರ್ ಓಡೈತೆ ಗಾಡಿ.
ಸರ್, ಏನು ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾ ಇರೋದು?
ಸರ್, ಅದು ನಮ್ಮ ಹುಡುಗ ಗಾಡಿ ಓಡಿಸ್ತೀನಿ ಅಂತ ತೊಗೊಂಡಿದ್ದು, ತಗೊಂಡ. ನೀವು ಬಂಡವಾಳ ಹಾಕ್ರಿ, ನಾನು ಗಾಡಿ ಓಡಿಸ್ತೀನಿ, ನನಗೂ ಕೆಲಸ ಇಲ್ಲ ಅಂತ ತಗೊಂಡು ತೆಗೆಸ್ಬಿಟ್ಟು ಇವಾಗ ನೋಡಿದ್ರೆ ಅವನೇನೋ ಬೇರೆ ನನ್ನ ಕೈಲಿ ಕೆಲಸ ಮಾಡಕ್ ಆಯ್ತಾ ಇಲ್ಲ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಅಂದ್ಬಿಟ್ಟು.
ಈ ಗಾಡಿ ಡ್ರೈವರ್ ಇಲ್ಲ ಅಂತ ಮಾಡ್ತಾ ಇದ್ದೀರಾ?
ಹೌದು, ಡ್ರೈವರ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಗಾಡಿ ಕೊಡ್ತಾರೆ.
ಲೋನ್ ತೊಗೊಂಡ್ರೆ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಇಲ್ಲ, ಲೋನು ಕಂಟಿನ್ಯೂ ಕೊಡೋದು. ಲೋನ್ ಕಂಟಿನ್ಯೂ ಅಂತ ಅಂದ್ರೆ ಅದೇ ಲೋನ್ ಟೇಕ್ ಓವರ್ ಮಾಡ್ಕೊಂಡು ಅವ್ರ ಕಡೆಯಿಂದ, ಅವ್ರ ಅಕೌಂಟಿಂದ ಲೋನ್ ಕಟ್ ಆಗೋ ಥರ ಮಾಡ್ಕೋಬೇಕು.
ಸರ್, ಗಾಡಿ ಏನಾದ್ರು ತಗ್ಲಿಬಿಟ್ಟು ಡೆಂಟು ಕ್ರಾಚ್ ಏನಾದ್ರು ಕಾಣುತ್ತಾ ಗಾಡಿಯಲ್ಲಿ?
ಒಂದೇ ಒಂದು ಸ್ಕ್ರ್ಯಾಚ್ ಇಲ್ಲ ಸರ್ ಗಾಡಿ ಮೇಲೆ.
ಸರ್, ನೀವು ಓನರ ಡೀಲರ್ ಮಾತಾಡೋದು?
ಇಲ್ಲ ಇಲ್ಲ, ಓನರ್, ಡೈರೆಕ್ಟ್ ಓನರೇ.
ಸರ್, ಅದು ಅಗ್ರಿಮೆಂಟ್ ಪ್ರೊಸೀಜರ್ ನೀವೇ ಮಾಡ್ತೀರಾ, ಎಲ್ಲ ಟ್ರಾನ್ಸ್ಫರ್ ಅವರೇ ಮಾಡ್ಕೊಡ್ಬೇಕಾ?
ಇಲ್ಲ, ಅವರೇ ಮಾಡ್ಕೋಬೇಕು ಸರ್ ಅದೆಲ್ಲ.
ಎಲ್ಲಿ ಗಾಡಿ ಲೊಕೇಶನು?
ಶ್ರೀನಗರ.
ಶ್ರೀನಗರ. ಸರ್, ಏನು ಹೇಳಿದ್ರೆ ಲೋನ್ ಕಂಟಿನ್ಯೂ ಕ್ಯಾಶ್ ಎಷ್ಟು ಕೊಡ್ಬೇಕು ನಿಮ್ಮ ಕೈಗೆ?
ಸರ್, ಅದು ನಾನು 3 ತಿಂಗಳು EMI ಕಟ್ಟಿದ್ದೀನಿ. ಆಮೇಲೆ 5.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ದೀನಿ.
ಎಷ್ಟು ಒಂದು EMI ಒಂದು ತಿಂಗಳದ್ದು?
46,000 ಬರುತ್ತೆ, 46,000 ಚಿಲ್ಲರೆ ಬರುತ್ತೆ.
3 EMI ಹಾಕಿದ್ರೆ 5 ಲಕ್ಷ ಡೌನ್ ಪೇಮೆಂಟ್ ಮಾಡಿರಾ?
ಹಾಂ, 5.5 ಡೌನ್ ಪೇಮೆಂಟ್ ಮಾಡಿದ್ದು, ಮೂರು EMI ಕಟ್ಟಾಗಿದೆ. EMIದು ಏನಿದೆಯೋ ಅದೇನು ಕೇಳೋಕ್ಕಾಗಲ್ಲ, ಅದು ಬಿಟ್ಬಿಡಿ. ಇನ್ನು 5.5 ನಾನು ಏನು ಕಟ್ಟಿದ್ದೀನೋ ಅದರಲ್ಲಿ ಹತ್ತತ್ರ ಒಂದು 5 ಗಂಟೆ ಬಂದರೆ ನಾನು ಗಾಡಿ ಕೊಟ್ಬಿಡ್ತೀನಿ.
5 ಲಕ್ಷ ಕೈ ಕ್ಯಾಶ್ ಕೊಟ್ಟು ಮಿಕ್ಕಿದ ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾ?
ಹಾಂ, ಹೌದು.
ಸರ್, ಇನ್ನೂ 500 ಎಲ್ಲಿ ಗಂಟೆ ಕೊಡ್ಬೇಕು ನಿಮ್ಮ ಕೈ ಕ್ಯಾಶು?
ಸರ್, ಫೈನಲ್ಲು ಅಂತ ಬೇಕಾದ್ರೆ ಅದರಲ್ಲೂ ಬೇಕಾದ್ರೆ ಒಂದು 10-20 ಅಂತಂದರೆ ನಡೆಯುತ್ತೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ sir.
Okay, thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ. NBN Kannada YouTube channel subscribe ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
Okay okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.